ವಿಪರೀತವಾದ ಹಣಕಾಸಿನ ಸಮಸ್ಯೆಗಳು ಇದ್ದಾಗ ಈ ಒಂದು ಪರಿಹಾರವನ್ನು ಮನೆಯಲ್ಲಿ 3 ಶುಕ್ರವಾರ ಅಥವಾ 3 ಶನಿವಾರ ಅಥವಾ 3 ಮಂಗಳವಾರ ಮಾಡ್ತಾ ಬನ್ನಿ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ದುಡ್ಡು ಕಾಸಿನ ವಿಚಾರದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಕಳೆದು ಹಣಕಾಸಿನ ಅರಿವು ಅನ್ನುವುದು ಹೆಚ್ಚಾಗುತ್ತೆ. ಸಾಲದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಅದು ಯಾವ ಪರಿಹಾರ, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಉಚಿತವಾಗಿ ನೀಡುತ್ತಾರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ, ಗುರುಗಳೇ ಸಾಲದ ಸಮಸ್ಯೆ ಆಗಿದೆ, ವಿಪರೀತ ತೊಂದರೆ ಕೊಡ್ತಾರೆ, ಸಾಲಗಾರರು ಬಂದು ಮನೆ ಹತ್ರ ಜಗಳ ಮಾಡ್ತಾರೆ, ಮತ್ತು ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ಅಡಚಣೆ ಆಗ್ತಾ ಇದೆ, ಬರಬೇಕಾಗಿರೋ ದುಡ್ಡುಗಳು ಬರ್ತಾ ಇಲ್ಲ, ಕೊಡಬೇಕಾಗಿರೋರು ದುಡ್ಡು ಕೊಡ್ತಾ ಇಲ್ಲ, ಕೇಳೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ, ಏನು ಮಾಡೋದು, ಮನೇಲಿರೋ ಚಿನ್ನನೆಲ್ಲನೂ ಗಿರುವಿ ಇಟ್ಟಿದ್ದೀವಿ ಗುರುಗಳೇ, ಕಷ್ಟದ ಮೇಲೆ ಕಷ್ಟಗಳು ಬರ್ತಾ ಇದೆ, ಇಂತಹ ಕಷ್ಟಗಳಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರ ಆಗೋದಕ್ಕೆ ಏನಾದರೂ ಒಂದು ಮಂತ್ರ ತಂತ್ರ ಇದ್ದರೆ ಹೇಳ್ಕೊಡಿ ಅಂತ ತುಂಬ ಜನ ಕೇಳಿದರು. ಅದರಲ್ಲಿ ಈ ಒಂದು ಸಣ್ಣ ಪರಿಹಾರವೇ ಹಣಕಾಸಿನ ಸಮಸ್ಯೆ ವಿಮೋಚನ ಮಂತ್ರ. ಈ ತಂತ್ರವನ್ನು ಮಾಡಬೇಕಾದ್ರೆ ಮಂಗಳವಾರ, ಶನಿವಾರ ಅಥವಾ ಶುಕ್ರವಾರದಲ್ಲಿ ಈ 3 ದಿನದಲ್ಲಿ ಯಾವತ್ತಾದರೂ ಮಾಡಬಹುದು. ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ತುಂಬ ಶ್ರೇಷ್ಠವಾಗಿ ಇದು ಫಲ ಕೊಡುತ್ತೆ. ಆ ದಿನಗಳಲ್ಲೂ ಕೂಡ ಇದನ್ನು ಮಾಡ್ಕೋಬಹುದು. ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ಒಂದು ನಿಂಬೆಹಣ್ಣನ್ನು ಇಡಬೇಕು. ದೃಷ್ಟಿ ನಿವಾರಕಕ್ಕಾಗಿ ನಿಂಬೆಹಣ್ಣು ಮತ್ತು 7 ಲವಂಗವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಬೇಕು. 8 ಅರಿಶಿಣದ ಕೊಂಬು, ಅರಿಶಿಣದ ಕೊಂಬು ಇಲ್ಲಾಂದರೆ ಒಂದು 8 ಚಿಟಿಕೆ ಅರಿಶಿಣವನ್ನು ಅದರ ಮಧ್ಯಭಾಗದಲ್ಲಿ ಹಾಕಬಹುದು. ಇಷ್ಟನ್ನು ಸೇರಿಸಿ ಆ ಕೆಂಪು ಬಟ್ಟೆಯ 4 ಮೂಲೆಗಳನ್ನು ಹಿಡಿದು ಅದನ್ನು ಮೂಟೆಯ ರೀತಿಯಲ್ಲಿ ಗಂಟು ಕಟ್ಟಿ ಹಳದಿ ದಾರದಿಂದ ಬಿಗಿಯಾಗಿ ಗಂಟು ಹಾಕಿ ಕಟ್ಟಬೇಕು. ಅದನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ತೂಗಿ ಹಾಕಬೇಕು. ಪ್ರತಿನಿತ್ಯ ನೀವು ಅದರ ಕೆಳಗಡೆ ಓಡಾಡ್ತಾ ಇದ್ದಾಗ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಅದು ನಿಮಗೆ ಹೀರಿಕೊಳ್ಳುತ್ತದೆ. ಪ್ರತಿ ವಾರವೂ ಇದನ್ನು ಬದಲಾವಣೆ ಮಾಡುತ್ತಾ ಬನ್ನಿ. ಇಲ್ಲಿರುವಂತಹ ವಸ್ತುಗಳನ್ನು ನೀವು ಯಾರೂ ಓಡಾಡದೇ ಇರುವ ಜಾಗದಲ್ಲಿ ಅಥವಾ ಯಾವುದಾದರೂ ಒಂದು ವೃಕ್ಷದ ಕೆಳಗೆ ಅದನ್ನು ಹಾಕಬಹುದು. ಅದೇ ಬಟ್ಟೆಯನ್ನು ಮತ್ತೆ ತೊಳೆದುಕೊಂಡು ಉಪಯೋಗಿಸಬಹುದು. ಈ ರೀತಿ ನೀವು 3 ವಾರಗಳ ಕಾಲ ಮಾಡುತ್ತಾ ಬನ್ನಿ. ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತದೆ. ಜೀವನದಲ್ಲಿರುವಂತಹ ಸಾಲದ ಸಮಸ್ಯೆಗಳು ಮತ್ತು ದುಃಖದ ವಿಚಾರದಲ್ಲಿ ಬಳಲುತ್ತಿದ್ದರೂ ಕೂಡ ಎಲ್ಲವೂ ಕಡಿಮೆ ಆಗುತ್ತೆ. ಒಂದು ಬಾರಿ ಇದು ನಿವಾರಣೆ ಆದಮೇಲೆ ಮತ್ತೆ ಸಾಲ ಮಾಡಿಕೊಳ್ಳಲು ಹೋಗಬೇಡಿ.
ನಿಮ್ಮ ಬದುಕಿನಲ್ಲಿ ಯಾವುದೇ ಕಷ್ಟಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.